Akashvani Karwar. Vikasitha Bharatha Sankalpa Yatre, ಕೇಂದ್ರ ಸರ್ಕಾರದ ಅಭಿವೃದ್ಧಿ ಯೋಜನೆಗಳನ್ನು ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ.
ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕೇಂದ್ರ ಸರ್ಕಾರದ ವಿವಿಧ ಅಭಿವೃದ್ಧಿ ಯೋಜನೆಗಳನ್ನು ಕುರಿತು ಪ್ರತಿ ಮನೆಗೂ ಮಾಹಿತಿಯನ್ನು ನೀಡುವ ಮಹತ್ವಾಕಾಂಕ್ಷಿ ಉದ್ದೇಶವನ್ನು ಇಟ್ಟುಕೊಂಡು ಸಂಚಾರಿ ವಾಹನ ಇದೇ ತಿಂಗಳ 20ರಂದು ಕುಮಟಾ ತಾಲೂಕಿನ ಹನೇಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಬಂಕಿಕೋಡ್ಲ ಕೆನರಾ ಬ್ಯಾಂಕ್ ಶಾಖೆ ಕಾರ್ಯಕ್ರಮವನ್ನು ಆಯೋಜಿಸಿತ್ತು. ದೀಪ ಬೆಳಗಿ ಸಮಾರಂಭಕ್ಕೆ ಚಾಲನೆಯನ್ನು ನೀಡಿದ ಗಣ್ಯರು ತಮ್ಮ ಅನಿಸಿಕೆಗಳನ್ನು ಈ ಸಂದರ್ಭದಲ್ಲಿ ಹಂಚಿಕೊಂಡರು. ಎಂಜಿ ಭಟ್ ಅವರು ಮಾತನಾಡಿ, ಕೇಂದ್ರ ಸರ್ಕಾರವು ಕಳೆದ 10 ವರ್ಷಗಳಲ್ಲಿ ನೂರಾರು ಅಭಿವೃದ್ಧಿ ಯೋಜನೆಗಳನ್ನು ಜಾರಿಗೆ ತಂದಿದೆ. ಮುದ್ರಾ ಯೋಜನೆ, ಆಯುಷ್ಮಾನ್ ಭಾರತ್, ಉಜ್ವಲ ಯೋಜನೆ, ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ, ಜನ್ಧನ್ ಖಾತೆ, ಹೀಗೆ ಹಲವಾರು ಯೋಜನೆಗಳಿದ್ದು ಇವು ಪ್ರತಿಯೊಬ್ಬರಿಗೂ ತಲುಪುವಂತಾಗಬೇಕು ಎಂದು ಆಶಿಸಿದರು.
ನಮಗೆಲ್ಲ ಗೊತ್ತಿದೆ, ವಿಕಸಿತ ಅಂತಂದ್ರೆ ಅರಳಿದ ಅಂತ. ವಿಕಸಿತ ಭಾರತ ಅಂತಂದ್ರೆ ಅರಳಿದ ಭಾರತ, ಅರಳಬೇಕು ಭಾರತ. ಇನ್ನು 2047ರ ಇಸ್ವಿಗೆ ನಮ್ಮ ಸ್ವಾತಂತ್ರ್ಯವನ್ನು ಪಡೆದ 100ನೇ ವರ್ಷ. ಆ ಸಂದರ್ಭದಲ್ಲಿ ಇಡೀ ಜಗತ್ತು ನಮ್ಮ ದೇಶವನ್ನ ಹೊಗಳಬೇಕು, ಆ ರೀತಿ ವಿಕಸನ ನಮ್ಮ ದೇಶ ಆಗಬೇಕು ಅನ್ನುವಂಥದ್ದು ಪ್ರಧಾನಮಂತ್ರಿ ಮೋದಿ ಅವರ ಕನಸು. 350ಕ್ಕೂ ಹೆಚ್ಚು ಯೋಜನೆಗಳು ಜಾರಿಗೆ ಬಂದಿದ್ದಾವೆ. ಅದರಲ್ಲಿ ಪ್ರಮುಖವಾಗಿ ಹೇಳಬಹುದಾದಂತಹ ಕೆಲವು ಯೋಜನೆಗಳಂತಂದ್ರೆ ಮುದ್ರಾ ಯೋಜನೆ ಇರಬಹುದು, ಇನ್ಶೂರೆನ್ಸ್ ಇರಬಹುದು, ಆಯುಷ್ಮಾನ್ ಕಾರ್ಡ್ ಇರಬಹುದು. ಹೀಗೆ ಹೇಳ್ತಾ ಹೋದ್ರೆ ಸಿಕ್ಕಾಪಟ್ಟೆ ಯೋಜನೆಗಳಿದ್ದಾವೆ. ಅದರಲ್ಲಿ ಇನ್ಶೂರೆನ್ಸ್ ಯೋಜನೆಗಳ ಬಗ್ಗೆ ಹೇಳಬೇಕು ಅಂತಂದ್ರೆ ಸುರಕ್ಷಾ ವಿಮಾ ಯೋಜನೆ, ಜೀವನ್ ಸುರಕ್ಷಾ. ಅದರಲ್ಲಿ 20 ರೂಪಾಯಿಯನ್ನ ಕಟ್ಟಿದ್ರೆ ಆಕ್ಸಿಡೆಂಟಲ್ ಬೆನಿಫಿಟ್ ಕವರ್ ಆಗ್ತದೆ. ಅಂತಂದ್ರೆ 2 ಲಕ್ಷದವರೆಗೆ ಆಕ್ಸಿಡೆಂಟ್ ಆದ್ರೆ ಅವರಿಗೆ, ಆ ಕುಟುಂಬಕ್ಕೆ ಹಣ ಸಿಗ್ತದೆ. ಅಂದ್ರೆ ಇವತ್ತು ಏನಾಗಿದೆ ಕೇಳಿದ್ರೆ, ಕೆಲವು ಹಲವಾರು ಬ್ಯಾಂಕ್ಗಳಲ್ಲಿ ಕೆಲವು ನಮ್ಮ ಕಸ್ಟಮರ್ಸ್ ಅಥವಾ ಯಾರು ಸಾಲಕ್ಕೆ ಹೋಗ್ತಾರೋ ಹಲವಾರು ಜನರ ಒಂದು ಆಪಾದನೆ ಇತ್ತು, ಬ್ಯಾಂಕಿಗೆ ಹೋದ್ರೆ ನಮಗೆ ಸಾಲವನ್ನು ಕೊಡೋದಿಲ್ಲ, ನಿಮ್ಗೆ ಅದಿಲ್ಲ ಇದಿಲ್ಲ ಅಂತ ವಾಪಸ್ ಕಳಿಸ್ತಾರೆ, ಶ್ಯೂರಿಟಿ ಕೇಳ್ತಾರೆ, ಏನೇನೋ ಹೇಳ್ತಾ ಇದ್ರು. ಅದಕ್ಕೆ ಪ್ರಧಾನಮಂತ್ರಿ ಒಂದು ಯೋಜನೆ ಮಾಡಿದ್ರು, ಬ್ಯಾಂಕಿನವರ ಜೊತೆಗೂಡಿ ಈ ಒಂದು ಕಾರ್ಯಕ್ರಮವನ್ನು ಯೋಜಿಸಿ ಬ್ಯಾಂಕ್ನವರ ಕೈಲಿ ಅವರು ಹೇಳಿಸ್ತಾರೆ. ಏನಂತಂದ್ರೆ ನಿಮ್ಗೆ ಮುದ್ರಾ ಯೋಜನೆಗಾಗ್ಲಿ ಅಥವಾ ಈ 2 ಲಕ್ಷ ರೂಪಾಯಿ ಸಾಲ ತಗೊಳ್ಳೋದಾದ್ರೆ ಸ್ವನಿಧಿ ಇರಬಹುದು, 10,000 ರೂಪಾಯಿ ಕೊಡ್ತಾರೆ, ಅದಕ್ಕೆ ಯಾವುದೇ ಶ್ಯೂರಿಟಿ ಇಲ್ಲ, ಜಾಮೀನ್ ಇಲ್ಲ. ಸ್ವನಿಧಿ ಯೋಜನೆ ಅಂತ ಬಂದಿದೆ. ಆ ಸ್ವನಿಧಿ ಯೋಜನೆಯಲ್ಲಿ ಬೀದಿ ಬದಿ ವ್ಯಾಪಾರಗಳಿರ್ಬೋದು, ವೆಜಿಟೇಬಲ್ಸ್ ಅಂದ್ರೆ ತರಕಾರಿ ವ್ಯಾಪಾರ ಮಾಡೋರು ಇರ್ಬೋದು, ಮೀನು ವ್ಯಾಪಾರ ಇರ್ಬೋದು, ಅಥವಾ ಸಣ್ಣ ಪುಟ್ಟ ಗೂಡಂಗಡಿ ಇರ್ಬೋದು, ಹೀಗೆ ಯಾವುದೋ ಒಂದು ಸ್ವಂತ ಬಿಸ್ನೆಸ್ ಮಾಡೋರಿಗೆ 10,000 ರೂಪಾಯಿವರೆಗೆ ಸ್ವನಿಧಿ ಯೋಜನೆ ಅಂತ ಮಾಡಿದ್ದಾರೆ. ಆ 10,000 ರೂಪಾಯಿ ತಗೊಂಡು ಅವರು ವ್ಯಾಪಾರವನ್ನು ವೃದ್ಧಿ ಮಾಡಿಕೊಂಡು ಅದನ್ನ 10,000 ರೂಪಾಯಿ ಒಂದು ವರ್ಷ ಕಟ್ಟಿ ಮತ್ತೆ 20,000 ರೂಪಾಯಿ ತಗೋಬಹುದು. ಆ 20,000 ರೂಪಾಯಿ ತಗೊಂಡ ಮೇಲೆ ಸರಿಯಾಗಿ ಕಟ್ತಾರೆ ಅಂತ ಹೇಳಿದ್ರೆ ಮತ್ತೆ 50,000 ರೂಪಾಯಿ, ಹೀಗೆ ಡಬಲ್ ಮಾಡ್ತಾ ಡಬಲ್ ಮಾಡ್ತಾ ಅಂದ್ರೆ ಅವರ ಆ ಜೀವನ ಮಟ್ಟವನ್ನು ಹೆಚ್ಚಿಸಲಿಕ್ಕೆ ಅದ್ಭುತವಾದಂತಹ ಯೋಜನೆಯನ್ನ ಬಂದಿದ್ದಾರೆ. ಹಾಗೆಯೇ ಇನ್ನು ಹಲವಾರು ಯೋಜನೆಗಳಿದ್ದಾವೆ. ಅದರಲ್ಲಿ ಈ ಇನ್ಶೂರೆನ್ಸ್ ಒಂದು, ಎರಡನೇ ಇನ್ಶೂರೆನ್ಸ್ 436 ರೂಪಾಯಿನ ಕಟ್ಟಿದ್ರೆ ಜೀವನ್ ಜ್ಯೋತಿ ಯೋಜನೆ. ಅದರಲ್ಲಿ ಕೇವಲ ಆಕ್ಸಿಡೆಂಟ್ ಆದ್ರಷ್ಟೇ ಅಲ್ಲ, ನ್ಯಾಚುರಲ್ ಡೆತ್ಗೂ ಕೂಡ, ಅಂದ್ರೆ ಮರದಿಂದ ಬಿದ್ದು ಸಾಯೋದು, ಹಾಗೆ ಬಿದ್ದು ಸಾಯೋದು, ಹೀಗೆ ಬೇರೆ ಬೇರೆ ಯೋಜನೆಗಳು ಇದೆ. ಅದರಲ್ಲಿ ಆ ಯಾವುದೇ ರೀತಿಯಾದಂತಹ ಸಾವಾದ್ರೂ ಕೂಡ ಅವರಿಗೆ 2 ಲಕ್ಷ ರೂಪಾಯಿ ಸಿಗ್ತದೆ. ಅಂತಹ ಯೋಜನೆಗಳನ್ನು ಫಲಾನುಭವಿಗಳು ಕೂಡ ಇದ್ದಾರೆ. ಒಂದೇ ಕನಸು, ನನ್ನ ದೇಶವನ್ನು ಇಡೀ ಜಗತ್ತಿಗೆ ವಿಶ್ವಗುರು ಮಾಡಬೇಕು ಅಂತ ಒಂದೇ ಕನಸು. ಅದಕ್ಕೆ ಈಗ ಏನಾಗಬೇಕಾಗಿದೆ ಕೇಳಿದ್ರೆ, ನಾವು ಸಾಮಾನ್ಯ ಜನರು ಕೂಡ ಸಾಥ್ ಕೊಡಬೇಕಾಗಿದೆ. ಈ ಯೋಜನೆಗಳಿರ್ಬೋದು, ಸಾಧನೆಗಳಿರ್ಬೋದು, ಇವೆಲ್ಲವುಗಳನ್ನ ಕೆಲವರು ಎಷ್ಟು ಜನರಿಗೆ ಗೊತ್ತಿರ್ತದೆ, ಇನ್ ಕೆಲವರು ಪಾಪ ಏನು ಗೊತ್ತಿಲ್ಲದ್ರು ಬಹಳ ಜನ ಇದ್ದಾರೆ. ಹಾಗಾಗಿ ನಮ್ಮ ದೇಶ ಮುಖ್ಯ, ನಮ್ಮ ದೇಶ ಉಳಿದ್ರೆ ನಾವೆಲ್ಲ ಉಳಿದೇವು ಅಂತ ಹೇಳಿ. ನಿಮ್ಗೆ ಕಿಸಾನ್ ಸಮ್ಮಾನ್ ಯೋಜನೆ 6,000 ರೂಪಾಯಿ ಬಿಡುಗಡೆ ಆಗ್ತದೆ ಒಂದು ವರ್ಷಕ್ಕೆ. ಅಂದ್ರೆ 3-4 ತಿಂಗಳಿಗೆ ಒಂದ್ 2,000 ರೂಪಾಯಿ ನಿಮ್ಮ ಅಕೌಂಟಿಗೆ ಬರ್ತದೆ, ನೇರವಾಗಿ ನಿಮ್ಮ ಖಾತೆಗೆ ಜಮಾ ಆಗ್ಬಿಡ್ತದೆ, ಯಾರು ಮೀಡಿಯೇಟರ್ ಇಲ್ಲ ಅಲ್ಲಿ. ಜನ್ಧನ್ ಖಾತೆಯನ್ನ ನಮ್ಮ ಮಾತೆಯರ ಹೆಸರಲ್ಲಿ ಆರಂಭ ಮಾಡಿದ್ರು. ನೇರವಾಗಿ ಸರ್ಕಾರದ ಸೌಲಭ್ಯಗಳು ನೇರವಾಗಿ ಮಾತೆಯರ ಅಕೌಂಟಿಗೆ ಬರಬೇಕು ಅಂತ. ನಾವು ಕೊರೋನಾ ಸಂದರ್ಭದಲ್ಲಿ ಬಹಳ ಕಷ್ಟದಲ್ಲಿದ್ವಿ ಎಲ್ಲರೂ. ಆ ಸಂದರ್ಭದಲ್ಲಿ ದಿಕ್ಕೇ ತೋಚಲಿಲ್ಲ ಬಹಳ ಜನರಿಗೆ. ಆಗ ಯಾವ ಬಡವರು ಕೂಡ ಉಪವಾಸ ಬೀಳಬಾರದು ಅಂತೇಳಿ ಗರೀಬಿ ಕಲ್ಯಾಣ ಯೋಜನೆಯನ್ನ ಆರಂಭ ಮಾಡಿದ್ರು. ಪ್ರತಿ ಮನೆಗೆ 10-10 ಕೆಜಿ ಅಕ್ಕಿಯನ್ನು ಉಚಿತವಾಗಿ ಕೊಡುವಂತ ಯೋಜನೆಯನ್ನ ಆರಂಭ ಮಾಡಿದ್ರು. ಅದನ್ನ ಸತತವಾಗಿ 2 ವರ್ಷ ಕೊಟ್ಟಿದ್ದಾರೆ. ಪ್ರತಿ ಮಾತೆಯರ ಖಾತೆಗೆ 500 ರೂಪಾಯಿ ಅಂತ 3 ತಿಂಗಳು ಹಾಕಿದ್ದಾರೆ. ಆ ಕೊರೋನಾ ಸಂದರ್ಭದಲ್ಲಿ 3 ತಿಂಗಳು ಉಚಿತವಾಗಿ ಸಿಲಿಂಡರ್ ಅನ್ನ ಕೊಟ್ಟಿದ್ದಾರೆ. ಪ್ರತಿ ತಿಂಗಳು ಒಂದು ಸಿಲಿಂಡರ್ ಅನ್ನು ಉಚಿತವಾಗಿ ಕೊಟ್ಟಿದ್ದಾರೆ. ಏನೇನು ಸ್ಕೀಮ್ಗಳಿದ್ದಾವೆ ಅಷ್ಟನ್ನು ನಾವು ಬ್ಯಾಂಕ್ ಮ್ಯಾನೇಜರ್ ಜೊತೆ ಕುತ್ಕೊಂಡು ಬೇಕಾದ್ರೆ ನಿಮ್ಗೆ ಏನೋ ಸಮಸ್ಯೆ ಇದ್ರೆ ಇವತ್ತು ಮಾತಾಡ್ಕೋಬಹುದು. ಹೆಲ್ತ್ ಡಿಪಾರ್ಟ್ಮೆಂಟ್ ಅವರು ಇಲ್ಲೇ ಬಂದಿದ್ದಾರೆ. ಈಗ ನಿಮ್ಗೆ ಏನೇ ಸಮಸ್ಯೆಗಳು ಸ್ಪಾಟ್ ಅಲ್ಲಿ ನಿಮ್ಗೆ ಅದು ಪರಿಹಾರ ಆಗಬೇಕು. ಜೊತೆಗೆ ಈ ಯೋಜನೆಗಳು ಪ್ರತಿ ಮನೆಗೆ ತಲುಪಬೇಕು.
ಕೆನರಾ ಬ್ಯಾಂಕಿನ ಬಂಕಿಕೊಡ್ಲ ಶಾಖೆಯ ವ್ಯವಸ್ಥಾಪಕರಾದ ಪ್ರಶಾಂತ್ ಸೌರವ್ ಅವರು ಮಾತನಾಡಿ, ಪಿಎಂ ವಿಶ್ವಕರ್ಮ ಯೋಜನೆಗೆ ಅತ್ಯುತ್ತಮವಾದಂತಹ ಸ್ಪಂದನೆ ದೊರೆತಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು.
फाइनेंशियल इंक्लूजन के लिए लोगों के लिए शुरू की गई है, जिसमें से पीएम जनधन योजना, सर ने पहले ही बहुत सारे एक्सप्लेन कर दिए हैं, जनधन योजना, पीएम स्वनिधि। अभी एक न्यू स्कीम आई है पीएम विश्वकर्मा, अभी उसके प्रोसेस चल रहे हैं, सैंक्शनिंग भी 1 टू 2 मंथ्स में स्टार्ट हो जानी है। हमारे ब्रांच में more than 100 application already receive हो चुके हैं और हमने उन सभी को करेक्ट भी करके अपने एंड से प्रोसेस कर दिया है। सभी को देने का है सर, अभी वो पंचायत से थ्रू हमारे पास आते हैं, हम सभी को सैंक्शन करेंगे। 1 लाख रुपीज की स्कीम है। ये scheme only for carpenters, boat makers, इन लोगों के लिए स्टार्ट किए गए हैं स्पेशली फॉर। और हमारे जो एरिया, इस एरिया में बोट मेकिंग का काम बहुत अच्छे से होता है, तो हमारे पास बेनिफिशरीज की बहुत सारे अपॉर्चुनिटी है कि हम इसमें और अच्छा कर सकते हैं। पीएम स्वनिधि में हमारे ब्रांच ने सबसे ज्यादा इधर सैंक्शन दिए हैं। मुद्रा योजना में अभी तक हमने, मैं ओनली 3 मंथ्स।
कितना दिया अकाउंट है?
स्वनिधि ओवरऑल बहुत ज्यादा है। मेरे टाइम, मेरे टेन्योर पीरियड में ओनली 20 होंगे और पीएम मुद्रा योजना में हमने अभी तक 35-40 लाख रुपीज सैंक्शन किया है। मेरे को अभी 2 महीने हुए इधर आए हुए। मुद्रा एंड एनआरएलएम, एनआरएलएम में हमारा 50 लाख का सैंक्शन है सर और 30 लाख पाइपलाइन है, वो भी होपफुली 1 मंथ में हम सैंक्शन करेंगे। एक सर ने बताया पीएम जीवन ज्योति बीमा योजना, पीएम सुरक्षा बीमा योजना, ये सबसे बेस्ट स्कीम है पब्लिक के लिए। ओनली 20 रुपीज में एक्सीडेंटल इंश्योरेंस 2 लाख का एंड लाइफ इंश्योरेंस 2 लाख का आपको मिलता है।
ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಯೋಜನೆಯನ್ನು ಕುರಿತು ಹನೇಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಪ್ರಿಯಾಂಕಾ ನಾಯಕ್ ಅವರು ಮಾತನಾಡಿ, ಈ ಯೋಜನೆಯಿಂದ ಗ್ರಾಮೀಣ ಪ್ರದೇಶದ ಮಹಿಳೆಯರಿಗೆ ಹಾಗೂ ಬಡವರಿಗೆ ಸಾಕಷ್ಟು ಅನುಕೂಲತೆಗಳಾಗಿವೆ ಎಂದು ಅವರು ವಿವರವನ್ನು ನೀಡಿದರು.
ಆಯುಷ್ಮಾನ್ ಭಾರತ್ ಪ್ರಧಾನಮಂತ್ರಿ ಜನ್ ಆರೋಗ್ಯ ಯೋಜನಾ ಅಂತ ಇದೆ. ಅದರಲ್ಲಿ ಏನಂತ ಹೇಳಿದ್ರೆ, ನೀವು ಆಯುಷ್ಮಾನ್ ಕಾರ್ಡ್ಗಳನ್ನ ಮತ್ತೆ ಆಭಾ ಐಡಿ ಜನರೇಷನ್ ಮಾಡ್ತಾ ಇದೀವಿ. ಮೊದಲು ಗ್ರಾಮ ಒನ್ ಸೆಂಟರ್ಗಳಲ್ಲಿ ಮಾಡ್ತಾ ಇದ್ರು. ಆಶಾ ಕಾರ್ಯಕರ್ತೆ ಮನೆ ಮನೆಗೆ ಹೋಗಿ ಈ ವಿಷಯಗಳನ್ನ ಆಲ್ರೆಡಿ ತಿಳಿಸಿದ್ದಾರೆ. ಈಗ ನೀವು ಸೆಲ್ಫ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳುವಂತ ಪ್ರೋಸೆಸ್ ಕೂಡ ಸ್ಟಾರ್ಟ್ ಆಗಿದೆ. ಸೆಲ್ಫ್ ರಿಜಿಸ್ಟ್ರೇಷನ್ ಅಂತ ಹೇಳಿದ್ರೆ, ನಿಮ್ದು ಮೊಬೈಲ್ ಅಲ್ಲಿ ಗೂಗಲ್ ಪ್ಲೇ ಸ್ಟೋರ್ ಅಲ್ಲಿ ಆಯುಷ್ಮಾನ್ ಆಪ್ ಅಂತ ಇರುತ್ತೆ. ಆ ಆಯುಷ್ಮಾನ್ ಆಪ್ ಗಳನ್ನ ಡೌನ್ಲೋಡ್ ಮಾಡ್ಕೊಂಡು ನಿಮ್ ಮೊಬೈಲ್ ನಂಬರ್ ಹೊಡೆದ ತಕ್ಷಣ ಒಂದು OTP ಬರುತ್ತೆ. ಅದನ್ನ ಹಾಕಿ ಆಮೇಲೆ ನಿಮ್ದು ರೇಷನ್ ಕಾರ್ಡ್ ಎಂಟ್ರಿ ಮಾಡಿದ ತಕ್ಷಣ ನಿಮ್ದು ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಡೀಟೇಲ್ಸ್ ಬರುತ್ತೆ. ಅದ್ರ ಪ್ರಕಾರ ನೀವು ಸೆಲ್ಫ್ ಎಕ್ಸ್ಪ್ಲನೇಟರಿ ಇರುತ್ತೆ, ರಿಜಿಸ್ಟ್ರೇಷನ್ ಮಾಡ್ಕೋಬಹುದು. ಗೊತ್ತಾಗದೇ ಇದ್ರೆ ಆಶಾ ಕಾರ್ಯಕರ್ತೆಯರು ಬಂದಾಗ ಅದು ತಿಳ್ಕೊಂಡು ಹೇಗ್ ಮಾಡೋದು ಅಂತ ಮಾಡ್ಕೋಬಹುದು. ಇದು ಸೆಲ್ಫ್ ರಿಜಿಸ್ಟ್ರೇಷನ್ ಇರುತ್ತೆ. ಈ ತರ ಆಯುಷ್ಮಾನ್ ಕಾರ್ಡ್ ಗಳನ್ನ ನೀವು ಮಾಡ್ಕೊಂಡ್ರೆ BPL ಕುಟುಂಬದಾರರಿಗೆ 100% ಉಚಿತ ಚಿಕಿತ್ಸೆ ಸಿಗುತ್ತೆ, ಅಂದ್ರೆ ಅಪ್ ಟು 5 ಲಕ್ಷದವರೆಗೆ. ಹಾಗೂ APL ಕುಟುಂಬದಾರರಿಗೆ 30% ಅಷ್ಟು ಉಚಿತವಾಗಿ ಸಿಗುತ್ತೆ. ಈ ಕಾರ್ಡ್ಗಳನ್ನ ನೀವು ಯಾವುದೇ ಸರ್ಕಾರಿ ಆಸ್ಪತ್ರೆಗಳಲ್ಲಾಗ್ಲಿ ಅಥವಾ ಎಂಪೆಲ್ಡ್ ಪ್ರೈವೇಟ್ ಹಾಸ್ಪಿಟಲ್ಸ್ ಅಂತ ಹೇಳ್ತೀವಿ, ಅಂತ ಇದಕ್ಕೆ ಹೋದ್ರೆ ನಿಮ್ಗೆ ಉಚಿತವಾಗಿ ಚಿಕಿತ್ಸೆಗಳನ್ನ ಸಿಗುತ್ತೆ. ನಿಮ್ಮ ಮೊಬೈಲ್ ಅಲ್ಲಿ ನೀವು ಒಂದ್ಸತಿ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ಮೇಲೆ ನಿಮ್ಮ ಮೊಬೈಲ್ ಅಲ್ಲೇ ಡೌನ್ಲೋಡ್ ಕೂಡ ಮಾಡ್ಕೊಳ್ಳಿಕ್ಕಾಗತ್ತೆ. ಅದನ್ನ ನೀವು ಫೋನ್ ನಲ್ಲಿ ತೋರಿಸಿದ್ರು ಕೂಡ ಸಾಕಾಗತ್ತೆ, ನಿಮ್ಗೆ ಉಚಿತವಾಗಿ ಚಿಕಿತ್ಸೆಗಳನ್ನು ಸಿಗ್ತದೆ. ಆಯುಷ್ಮಾನ್ ಭಾರತ್ ಅಲ್ಲಿ ನಾವು ಈಗ NCD camp ಗಳನ್ನ ಮಾಡ್ತಾ ಇದೀವಿ. ಅಂದ್ರೆ ನಾನ್ ಕಮ್ಯುನಿಕೇಬಲ್ ಡಿಸೀಸ್ ಅಂತ ಹೇಳ್ತೀವಿ. ಈಗ breast cancer, oral cancer, cervical cancer ಅಥವಾ BP sugar ಕಾಯಿಲೆ ಪ್ರತಿ HWC ಆರೋಗ್ಯ ಕ್ಷೇಮ ಕೇಂದ್ರಗಳಲ್ಲಿ ಮಾಡ್ತಾ ಇರ್ತಾರಲ್ಲ, ಅದನ್ನ ಮಾಡ್ತಾ ಇದ್ದಾರೆ. ಹಾಗೂ PHC ಯಲ್ಲೂ ಕೂಡ ಪ್ರತಿ ಮಂಗಳವಾರ ಕ್ಯಾಂಪ್ ಇರ್ತದೆ, ಹೆಲ್ತ್ ಕ್ಯಾಂಪ್ಸ್ ಅಂತ ಮಾಡ್ತಾ ಇದೀವಿ. ಹೆಲ್ತ್ ಮೇಳಗಳನ್ನ ಅಂತ ಹೇಳ್ತಾರೆ. ಅದು ಈ ಡಿಸೆಂಬರ್ಗೆ ಎಂಡ್ ಆಗತ್ತೆ. ಪ್ರತಿ ಮಂಗಳವಾರ ಅಂತ ಹೇಳಿದ್ರೆ, ಒಂದನೇ ಮಂಗಳವಾರ BP sugar ಇರೋರಿಗೆ, ಎರಡನೇ ಮಂಗಳವಾರ TB ಕಾಯಿಲೆ, ಲೆಪ್ರಸಿ ಅಂದ್ರೆ ಕುಷ್ಠರೋಗ ಅಂತ ಏನ್ ಹೇಳ್ತೀವಿ ಅದರದ್ದು ಅಂತವರಿಗೆ ಟ್ರೀಟ್ಮೆಂಟ್ ಅಥವಾ ಅಂತವ್ರು ಯಾರು ಇದ್ದಾರ ಅಂತ ಹುಡುಕಿ ಅವರಿಗೆ ಉಚಿತವಾಗಿ ಚಿಕಿತ್ಸೆ ಕೊಡುವಂತದ್ದು. ಮೂರನೇ ವಾರ ತಾಯಿ ಹಾಗೂ ಮಕ್ಕಳ ಆರೋಗ್ಯದ ಬಗ್ಗೆ, ಗರ್ಭಿಣಿ ಸ್ತ್ರೀಯರಲ್ಲಿ ಏನಾದ್ರು ಸಮಸ್ಯೆಗಳಿದ್ರೆ, ಗಂಡಂತರ ಗರ್ಭಿಣಿಯರಿದ್ರೆ ಅಥವಾ ಮಕ್ಕಳಲ್ಲಿ ಯಾವುದೇ ಇಂಜೆಕ್ಷನ್ಸ್ ತಪ್ಪೋಗಿದ್ರೆ ರೂಟೀನ್ ಇಮ್ಯುನೈಸೇಷನ್ ಪ್ರತಿ ಗುರುವಾರ ನಾವು ನಮ್ಮ ಆಸ್ಪತ್ರೆಯಲ್ಲಿ ಮಾಡ್ತೀವಿ. ಆತರ ಇದ್ದವರಿಗೆ ಕೌನ್ಸಿಲಿಂಗ್ ಮಾಡೋದು, ಸ್ಕ್ರೀನಿಂಗ್ ಮಾಡೋದು ನಡೀತದೆ. ನಾಲ್ಕನೇ ಮಂಗಳವಾರ ಸ್ಟೇಟ್ ಸ್ಪೆಸಿಫಿಕ್ ಅಂತ ಹೇಳ್ತೀವಿ. ಅಂದ್ರೆ ಈಗ ಟ್ರೈಬಲ್ ಪೀಪಲ್ ಅಲ್ಲಿ ಸಿಕಲ್ ಸೆಲ್ ಅನಿಮಿಯಾ ಅಂತ ಬರ್ತದೆ. ಸೊ ಆತರ ಒಂದೊಂದು ರಾಜ್ಯದಲ್ಲಿ ಒಂದೊಂದು ಏರಿಯಾದಲ್ಲಿ ಈ ತರ ಟ್ರೈಬಲ್ ಪಾಪ್ಯುಲೇಷನ್ ಇದ್ದಲ್ಲಿ ಅವರಿಗೆ ಸಪರೇಟ್ ಇರುವಂತ ಕಾಯಿಲೆಗಳು ಇರ್ತದೆ, ಅಂತದನ್ನ ಸ್ಕ್ರೀನಿಂಗ್ ಕೂಡ ನಾವು ಮಾಡ್ತಾ ಇದೀವಿ. ಇವೆಲ್ಲವೂ ಆಯುಷ್ಮಾನ್ ಭಾರತ್ ಪ್ರಧಾನಮಂತ್ರಿ ಆರೋಗ್ಯ ಜನಾರೋಗ್ಯ ಯೋಜನೆಯಲ್ಲಿ ಕವರ್ ಆಗುವಂತದ್ದು. ಇದು ಪ್ರೋಸೆಸ್ ನೆಕ್ಸ್ಟ್ ಕಂಟಿನ್ಯೂ ಆಗುತ್ತೆ. ಮೇಳಗಳು ಮುಗಿದ್ರು ಕೂಡ ಆರೋಗ್ಯ ಕ್ಷೇಮ ಕೇಂದ್ರಗಳಲ್ಲಿ ಈ ತರ NCD ಕಾರ್ಯಕ್ರಮಗಳು ಕಂಟಿನ್ಯೂ ಆಗ್ತದೆ. ಹಾಗೂ ಪ್ರತಿಯೊಬ್ಬರು ಕೂಡ ಈಗ ಆಯುಷ್ಮಾನ್ ಕಾರ್ಡ್ ಯಾರ್ಯಾರು ಮಾಡಿಸ್ಕೊಂಡಿಲ್ಲ ಆದಷ್ಟು ಬೇಗ ಮಾಡಿಸ್ಕೋಬೇಕು. ಇಲ್ಲ ನೀವು ಸೆಲ್ಫ್ ರಿಜಿಸ್ಟ್ರೇಷನ್ ಆದ್ರೆ ಸೆಲ್ಫ್ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡ್ರೆ ನಿಮ್ಗೆ ಈ ಸೌಲಭ್ಯ ಸಿಗ್ತದೆ.
ಗ್ರಾಮಾಭಿವೃದ್ಧಿ ಅಧಿಕಾರಿ ಪವಿತ್ರ ಅವರು ಪಿಎಂ ಆವಾಸ್ ಯೋಜನೆಯ ಬಗ್ಗೆ ಪ್ರಸ್ತಾಪಿಸಿದರು.
ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲೂ ಈಗಾಗಲೇ 2016ರಲ್ಲಿ ಎಲ್ಲರೂ ನೀವು ಅರ್ಜಿ ಹಾಕಿದ್ರಿ. ಕೆಲವರು ಮನೆ ಇಲ್ಲ ಅಂತ ವಸತಿ ರಹಿತರು, ನಿವೇಶನ ಇಲ್ಲ, ಜಾಗನೇ ಇಲ್ಲ ಅಂತ ನಿವೇಶನ ರಹಿತರು ಅಂತ ಅರ್ಜಿ ಹಾಕಿದ್ರಿ. ಅಂತದೇನಾದ್ರೂ ಹಾಕಿದಿದ್ರೆ ನಿಮ್ ಪ್ರಯಾರಿಟಿ ಮೇಲೆ, ಅಂದ್ರೆ ಮೊದಲೇ ಒಂದನೇ ಹಂತ, 2, 3 ಆ ತರ ಪ್ರಯಾರಿಟಿ ಮೇಲೆ ಬರುತ್ತೆ. ಆ ಯೋಜನೆಯಲ್ಲಿ ನೀವು ಮನೆ ಕಟ್ಟೋಕ್ಕಿಂತ ಮುಂಚೆ ನಿಮ್ಗೆ 30,000 ರೂಪಾಯಿ ಜಮಾ ಆಗತ್ತೆ. ಆಮೇಲೆ ನೀವು ಫೌಂಡೇಶನ್ ಅನ್ನ ಕಟ್ಟುವಂತದ್ದು, ಕಡೆಗೆ ಹಂತ ಹಂತವಾಗಿ ಮನೆ ಪೂರ್ಣಗೊಳ್ಳುವವರೆಗೆ ಪೇಮೆಂಟ್ ಬರ್ತಾ ಹೋಗುತ್ತೆ. ಹಾಗಾದ್ರೆ ನಮ್ಮಲ್ಲಿ ಆಲ್ರೆಡಿ 3 ಮನೆ ಸ್ಯಾಂಕ್ಷನ್ ಆಗಿದೆ. ಇನ್ನು ಯಾರು ವಸತಿ ರಹಿತರಿದ್ರೆ ಪಂಚಾಯತ್ಗೆ ಅಪ್ಲಿಕೇಶನ್ ಕೊಡ್ಬೋದು, ಇನ್ನು ಕಂಪ್ಲೀಟ್ ಆಗಿಲ್ಲ. ಎಲ್ಲ ಡಾಕ್ಯುಮೆಂಟ್ ತಗೊಂಡು ಅದಕ್ಕೆ ಆದಾಯ ಪ್ರಮಾಣ ಪತ್ರ ಒಂದು ಕಂಪಲ್ಸರಿ ಇದೆ.
ಇನ್ನೋರ್ವ ಅತಿಥಿ ಹೇಮಂತ್ ಕುಮಾರ್ ಅವರು ಮಾತನಾಡ್ತಾ ಜನ್ಧನ್ ಖಾತೆ, stand up India, startup India, Khelo India ಈ ಯೋಜನೆಗಳ ಬಗ್ಗೆ ಪ್ರಸ್ತಾಪಿಸುತ್ತಾ ಉಜ್ವಲ ಯೋಜನೆ, ಆರೋಗ್ಯ ವಿಮೆ, ಜನೌಷಧಿ ಕೇಂದ್ರಗಳು ಯಾವ ರೀತಿ ಜನೋಪಯೋಗಿಯಾಗಿ ಕಾರ್ಯನಿರ್ವಹಿಸ್ತಾ ಇವೆ ಎನ್ನುವುದರ ಬಗ್ಗೆ ವಿವರಿಸಿದರು.
ದೇಶದ ಅಭ್ಯುದಯಕ್ಕೆ ತೆಗೆದುಕೊಂಡು ಹೋಗಬೇಕಂತ ಹೇಳಿದ್ರೆ ಆರ್ಥಿಕ ಪರಿಸ್ಥಿತಿ ಪ್ರತಿ ಹಂತದಲ್ಲಿ ಮೇಲೆ ಬಂದಾಗ ಮಾತ್ರ ಸಾಧ್ಯ. ಎಲ್ಲೋ 10% ಜನ ಮಾತ್ರ ಬ್ಯಾಂಕಿನ ಕಡೆ ಮುಖ ಮಾಡ್ಕೊಂಡಿದ್ರು, ಅವರು ಮಾತ್ರ ವ್ಯವಹಾರಗಳನ್ನು ಮಾಡ್ತಿದ್ರು, ಬ್ಯಾಂಕಿನ ಉಪಯೋಗಗಳನ್ನು ಪಡ್ಕೊಳ್ತಾ ಇದ್ರು. ಜನ್ಧನ್ ಖಾತೆಯನ್ನ ತೆರೆಯುವಂತ ಕೆಲಸವನ್ನ ಅವತ್ತು ಜೀರೋ, ಯಾವುದೇ ಹಣವನ್ನು ಕಟ್ಟದೆ 0 ರೂಪಾಯಿಲಿ ಪುಕ್ಕಟಿಯಾಗಿ ಖಾತೆಯನ್ನು ತೆರೆಯುವಂತ ಕೆಲಸವನ್ನ ಈ ದೇಶದ ಜನರಿಗೆ ಕರೆಯನ್ನು ಕೊಟ್ಟರು. ಅದಕ್ಕೂ ಪೂರ್ವದಲ್ಲಿ ಬ್ಯಾಂಕ್ಗಳಲ್ಲಿ ಖಾತೆಯನ್ನು ತೆಗೆಯುವುದು ಅಂದ್ರೆ ಇನ್ಫ್ಲುಯೆನ್ಸ್ ಮೂಲಕ ಆಗಿತ್ತು. ಯಾರೋ ಒಬ್ಬರ ಪರಿಚಯದ ಮೇಲೆ ಅವರು ಸಿಗ್ನೇಚರ್ ಹಾಕಬೇಕಾಗಿತ್ತು, ಅಥವಾ ಬ್ಯಾಂಕ್ ಮ್ಯಾನೇಜರ್ಗೆ ಅಗದಿ ಪರಿಚಯ ಇರಬೇಕಾಗಿತ್ತು. ಆ ಸಾಲ ಸೌಲಭ್ಯಗಳನ್ನ ಪಡಿಲಿಕ್ಕಾಗಿ ಅವರನ್ನ ದುಂಬಾಲು ಬಿದ್ದಿ ಖಾತೆಗಳನ್ನ ತೆರೆದು ವ್ಯವಹಾರಗಳನ್ನು ಮಾಡ್ತಿದ್ರು. ಎಲ್ಲಿ ಜೀರೋ ಬ್ಯಾಲೆನ್ಸ್ ಖಾತೆಗಳನ್ನ ತೆರೀಬೇಕು ಅನ್ನುವ ಆದೇಶವನ್ನ ಹೊರಡಿಸಿದ್ರು. ಬ್ಯಾಂಕ್ನವರೇ ನಮ್ಮ ಹತ್ರ ಖಾತೆ ಮಾಡ್ಲಿಕ್ಕೆ ನಮ್ಮ ಮನೆ ಬಾಗಿಲಿಗೆ ಬರುವಂತ ಪರಿಸ್ಥಿತಿಯನ್ನ ತಂದಿರೋದನ್ನ ನಾವು ಗಮನಿಸಿದ್ದೇವೆ. ಪ್ರತಿಯೊಬ್ಬ ಬಡ ಕುಟುಂಬದವರು ಖಾತೆಯನ್ನ ಮಾಡುವುದರ ಮುಖೇನ ಸುಮಾರು 35,000ಕ್ಕಿಂತ ಹೆಚ್ಚಿಗೆ ಕೋಟಿ ಹಣಗಳು ಇವತ್ತು ಆ ಬಡ ಜನ್ಧನ್ ಖಾತೆಯಿಂದ ವ್ಯವಹಾರಗಳು ಪ್ರಾರಂಭ ಆಗಿರುವುದನ್ನು ನಾವು ಗಮನಿಸ್ತೇವೆ ಬಂಧುಗಳೇ. ಯಾವುದೇ ಇಲಾಖೆಯ ಸೌಲಭ್ಯಗಳಿರ್ಬೋದು, ಗ್ರಾಮ ಪಂಚಾಯಿತಿಯ ಮನೆ ಇರಬಹುದು, ಕೇಂದ್ರ ಸರ್ಕಾರದ ಯಾವುದೇ ಯೋಜನೆಗಳಿರ್ಬೋದು, 100 ರೂಪಾಯಿ ಗೌರ್ಮೆಂಟ್ ಬಿಟ್ರೆ ಆ 100 ರೂಪಾಯಿ ನೇರವಾಗಿ ಈ ಬಡ ಜನತೆಯ ಸೌಲಭ್ಯಕ್ಕೆ ಯಾರು ಅರ್ಹರಾಗಿರುತ್ತಾರೆ ಅವರ ಖಾತೆಗೆ ನೇರವಾಗಿ ಇವತ್ತು ಜಮಾ ಆಗಿರುವುದನ್ನು ನಾವು ಗಮನಿಸ್ತೇವೆ. ಹೇಗೆ ಸಾಧ್ಯ ಆಯಿತು?
ಹೇಗೆ ಸಾಧ್ಯ ಆಯಿತು ಅಂದ್ರೆ ಬ್ಯಾಂಕಿಗೆ ಖಾತೆಗಳನ್ನು ತೆರೆದಿರುವುದರಿಂದ ಸಾಧ್ಯ ಆಗಿರುವಂತದ್ದು. ಡಿಜಿಟಲ್ ಇಂಡಿಯಾದ ಮುಖೇನ ಇವತ್ತು ನರೇಂದ್ರ ಮೋದಿ ಅವರು ಕಿಸಾನ್ ಸಮ್ಮಾನ್ ಯೋಜನೆ ಇರಬಹುದು, ಹೀಗೆ ಹಲವಾರು ಸರ್ಕಾರಿ ಯೋಜನೆಗಳನ್ನು, ಸಬ್ಸಿಡಿ ಯೋಜನೆಗಳಿರ್ಬೋದು, ನೇರವಾಗಿ ಖಾತೆಗೆ ಜಮಾ ಆಗ್ತಾ ಇದೆ. ಇವತ್ತು ಡಿಜಿಟಲ್ ಇಂಡಿಯಾದ ಮುಖೇನ ಈ ದೇಶದ ಅಭಿವೃದ್ಧಿಯ ದಿಶೆಯನ್ನೇ ಬದಲಾಯಿಸಿರುವುದನ್ನು ಗಮನಿಸಿದ್ದೇವೆ. ಈ ಯಾತ್ರೆ ಮಾಡಿರೋದು ಯಾಕೆ ಅಂದ್ರೆ ಈ ದೇಶದಾದ್ಯಂತ ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲಿ 2-3 ವಾಹನಗಳು ಪ್ರತಿ ಗ್ರಾಮ ಪಂಚಾಯತ್ ಮಟ್ಟ, ಹಳ್ಳಿ ಮಟ್ಟದಲ್ಲಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ. ಏನು ಸೌಲಭ್ಯಗಳು ಬ್ಯಾಂಕ್ಗಳ ಮುಖೇನ ಕೊಡುವಂತದ್ದು, ಆರೋಗ್ಯ ಇಲಾಖೆ ಮುಖೇನ ಕೊಡುವಂತದ್ದು, ಗ್ರಾಮ ಪಂಚಾಯತ್ಗಳ ಮುಖೇನ ಕೊಡುವಂತದ್ದು, ಅದು ಜನರಿಗೆ ಮಾಹಿತಿ ಸಿಗಬೇಕು. ಜೊತೆಯಲ್ಲಿ ಯಾರಿಗೆ ಸಿಕ್ಕಿಲ್ಲ ಅವರಿಗೆ ಸಿಗುವಂತೆ ಆಗಬೇಕು ಅನ್ನೋದು ಈ ಯಾತ್ರೆಯ ಮುಖ್ಯವಾದ ಉದ್ದೇಶ. ಉಜ್ವಲ ಯೋಜನೆ, ಹೆಣ್ಣು ಮಗಳ ಆರೋಗ್ಯ ಚೆನ್ನಾಗಿದ್ರೆ ಆ ಕುಟುಂಬ ಚೆನ್ನಾಗಿರ್ತದೆ, ಆರ್ಥಿಕವಾಗಿ ಬಲವಾಗಿರ್ತದೆ. ಉಜ್ವಲ ಯೋಜನೆ ಮುಖೇನ ಸುಮಾರು 10 ಕೋಟಿ ಕುಟುಂಬಗಳಿಗೆ ಉಜ್ವಲ ಗ್ಯಾಸ್ ಅನ್ನು ಉಚಿತವಾಗಿ ಆ ಕುಟುಂಬಗಳಿಗೆ ಕೊಟ್ಟಿರುವಂತದ್ದು. ಪಿಎಂ ಸ್ವನಿಧಿ ಯೋಜನೆ, ಸಾಮಾನ್ಯ ಬೀದಿಯಲ್ಲಿ ಕುಳಿತು ವ್ಯಾಪಾರ ಮಾಡುವವನ ಬಗ್ಗೆ ಚಿಂತನೆ ಮಾಡಿರುವಂತಹ ಯೋಜನೆ. ತರಕಾರಿ ವ್ಯಾಪಾರ ಮಾಡುವವನು ಬುಟ್ಟಿಯಲ್ಲಿ ತಗೊಂಡು ತರಕಾರಿ ವ್ಯಾಪಾರ ಮಾಡುವವನು, ಮೀನನ್ನ ಬುಟ್ಟಿಯಲ್ಲಿ ಹೊತ್ಕೊಂಡು ಹೋಗಿ ವ್ಯಾಪಾರ ಮಾಡುವವನಿಗೆ ಆರ್ಥಿಕ ಸಹಾಯವನ್ನು ಕೊಡುವಂತ ಯೋಜನೆ. ಯಾವುದೇ ಸುರಿಟಿ ಇಲ್ಲದೆ, ಗ್ಯಾರಂಟಿ ಇಲ್ಲದೆ 10,000 ರೂಪಾಯಿನ ಆ ವ್ಯಕ್ತಿಗೆ ಬ್ಯಾಂಕ್ಗಳ ಮುಖೇನ ಕೊಡುವಂತ ಯೋಜನೆ. ಒಂದು ವರ್ಷದಲ್ಲಿ ಅವರು ವ್ಯವಹಾರವನ್ನು ಗಮನಿಸಿ 20,000 ಕೊಡ್ತಾರೆ. ಅವರ ವ್ಯವಹಾರ ಇನ್ನೂ ಇಂಪ್ರೂವ್ಮೆಂಟ್ ಆಯ್ತು ಅಂದ್ರೆ 50,000 ಕೊಡ್ತಾರೆ. 50,000 ಆ ವ್ಯಕ್ತಿ ಚೆನ್ನಾಗಿ ನಡ್ಕೊಂಡು ಹೋಗಿದ್ದಾನೆ, ಮುದ್ರಾ ಯೋಜನೆಗೆ ಕನ್ವರ್ಟ್ ಮಾಡಿ 10 ಲಕ್ಷ ರೂಪಾಯಿವರೆಗೂ ಯಾವುದೇ ಸುರಿಟಿ ಇಲ್ಲದೆ ಇದೇ ಬ್ಯಾಂಕ್ ಅವರು ಹಣ ಕೊಡುವಂತ ಯೋಜನೆ ಅದು. ಕೇವಲ 10,000ದಿಂದ ಪ್ರಾರಂಭ ಆಗ್ತದೆ. ಮುದ್ರಾ ಯೋಜನೆ ಮುಖೇನ ನಿರುದ್ಯೋಗಿ ಯುವಕರಿಗೆ ಉದ್ಯೋಗವನ್ನು ಮಾಡಲಿಕ್ಕೆ 50,000ದಿಂದ 10,000 ರೂಪಾಯಿವರೆಗೆ. ಸ್ಟ್ಯಾಂಡ್ ಅಪ್ ಇಂಡಿಯಾ ಅಂದ್ರೆ ಅನೇಕ ಉದ್ಯಮಗಳು ಮಲಗುವ ಪರಿಸ್ಥಿತಿಗೆ ಬಂದಿದ್ವು, ಅನೇಕ ಉದ್ಯೋಗಗಳು ಜನರ ಕಳ್ಕೊಂಡಿದ್ರು. ಆ ಒಂದು ಉದ್ಯಮ ಬಂದಾಗ್ತಿದೆ ಅಂದ್ರೆ ಅನೇಕ ಜನ ಕೆಲಸಗಾರರ ಉದ್ಯೋಗ ಹೋಗ್ತದೆ. ಆ ರೀತಿ ಉದ್ಯೋಗಗಳಿಗೆ ಸರ್ಕಾರವೇ ಬ್ಯಾಂಕ್ಗಳ ಮುಖೇನ ಸಾಲ ಸೌಲಭ್ಯಗಳನ್ನು ಕೊಡುವುದರ ಮುಖೇನ ಆ ಉದ್ಯಮವನ್ನು ಉತ್ತೇಜನ ಮಾಡಿ ಆರ್ಥಿಕವಾಗಿ ಅಷ್ಟು ಕುಟುಂಬಗಳನ್ನ ಜೀವನವನ್ನ ಮೇಲೆತ್ತುವಂತ ಕೆಲಸ ನರೇಂದ್ರ ಮೋದಿ ಅವರು ಮಾಡಿರುವುದನ್ನು ನಾವು ನೆನಪಿಸಿಕೊಳ್ಬೇಕು ಬಂಧುಗಳೇ. ಸ್ಟಾರ್ಟ್ಅಪ್ ಇಂಡಿಯಾ, ಯಾವುದೋ ಒಬ್ಬ ಯುವಕ ನಮ್ಮ ಊರಿನಲ್ಲಿದ್ದಾನೆ, ಕಲ್ತಿದ್ದಾನೆ, ಚೆನ್ನಾಗಿದ್ದಾನೆ, ಆದ್ರೆ ಯಾವುದೇ ಒಂದು ಉದ್ಯೋಗ ಮಾಡುವ ಎಲ್ಲಾ ಟ್ಯಾಲೆಂಟ್ ಇದೆ ಅವನ ಹತ್ರ, 10 ಜನರಿಗೆ ಉದ್ಯೋಗ ಕೊಡುವ ಎಲ್ಲ ಬುದ್ಧಿಮತ್ತೆ ಇದೆ, ಆದ್ರೆ ಹಣಕಾಸಿನ ಕೊರತೆ ಇದೆ ಆ ವ್ಯಕ್ತಿಗೆ. ಆ ವ್ಯಕ್ತಿಗೆ ಬ್ಯಾಂಕ್ಗಳ ಮುಖೇನ ಸಾಥನ್ನ ಕೊಟ್ಟು ಆ ಒಂದು ಇಂಡಸ್ಟ್ರಿಗಳನ್ನ, ಯಾವುದೇ ಒಂದು ಸಣ್ಣ ಉದ್ಯಮಗಳನ್ನ ಪ್ರಾರಂಭ ಮಾಡ್ತಾನೆ ಅಂದ್ರೆ ಅವನಿಗೂ ಸಮೇತ 50,000ದಿಂದ 10 ಲಕ್ಷ ರೂಪಾಯಿವರೆಗೆ ಅವನ ಉದ್ಯಮ ಯಾವ ಮಟ್ಟದ್ದು ನೋಡಿ ಬ್ಯಾಂಕ್ಗಳ ಮುಖೇನ ಹಣವನ್ನ ಕೊಟ್ಟು ಅವನ ಉದ್ಯಮವನ್ನು ಪ್ರಾರಂಭ ಮಾಡಲಿಕ್ಕೆ ಸ್ಟಾರ್ಟ್ಅಪ್ ಇಂಡಿಯಾ ಅನ್ನುವಂಥ ಯೋಜನೆಯನ್ನು ತೆಗೆದುಕೊಂಡು ಬಂದರು. ಖೇಲ್ ಇಂಡಿಯಾ, ಕಾಮನ್ವೆಲ್ತ್ ಕ್ರೀಡೆಗಳಲ್ಲಿ ನಾವು ಎಷ್ಟು ಇವತ್ತು ಪದಕಗಳನ್ನು ಗೆಲ್ತಿದ್ದೇವೆ, ಹೇಗೆ ಸುಮ್ಮನೆ ಸಾಧ್ಯ ಆಯ್ತಾ ಅದು? ನಾವು ವಿಚಾರ ಮಾಡಬೇಕು. ಆ ವ್ಯಕ್ತಿಗೆ ಪರಿಪೂರ್ಣವಾಗಿ ಒಂದು ಸ್ಪರ್ಧೆಯಲ್ಲಿ ವಿಜೇತ ಆಗಬೇಕು ಅಂದ್ರೆ ಆ ಪರಿಪೂರ್ಣವಾಗಿ ಆ ವ್ಯಕ್ತಿಗೆ ಆರ್ಥಿಕವಾಗಿ ಅವನ ತರಬೇತಿಗಾಗಿ ಹಣವನ್ನ ಸರ್ಕಾರದ ಮುಖೇನ ಕೊಡುವುದರ ಮುಖೇನ ಇವತ್ತು 100ಕ್ಕಿಂತ ಹೆಚ್ಚಿಗೆ ಪದಕಗಳನ್ನ ನಾವು ಕಾಮನ್ವೆಲ್ತ್ಗಳಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಆಗಿರುವಂತದ್ದು. ಈ ದೇಶದ ಆರ್ಥಿಕ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಇವತ್ತು ಬೆಳೆದಿದೆ ಅಂದ್ರೆ ಸುಮಾರು 13 ಕೋಟಿ ಜನ ಇವತ್ತು ಬಡತನ ರೇಖೆಗಿಂತ ಮೇಲೆ ಬಂದಿದ್ದಾರೆ. ಆರ್ಥಿಕವಾಗಿ ಬಡತನ ರೇಖೆಗಿಂತ, ಬಡತನ ರೇಖೆ ಅಂದ್ರೆ ಇವತ್ತಿನ ಮಾನದಂಡದಲ್ಲಿ 1.5 ಲಕ್ಷ ವರ್ಷದ ದುಡಿಮೆ, ಅದಕ್ಕಿಂತ ಮೇಲೆ ಬಂದಿರುತ್ತೆ ಸರ್ಕಾರದ ಒಂದು ಮಾನದಂಡದ ಪ್ರಕಾರ. ಅಂದ್ರೆ ಆರ್ಥಿಕವಾಗಿ ಮೇಲೆ ಬಂದಾಗ ಭಾರತ ಮುಂದುವರಿಯಲಿಕ್ಕೆ ಸಾಧ್ಯ, ಈ ದೇಶ ಮುಂದುವರಿಯಲಿಕ್ಕೆ ಸಾಧ್ಯ. ಆ ಮುಖೇನ ಇವತ್ತು 4ನೇ ಸ್ಥಾನಕ್ಕೆ ಬಂದಿದ್ದೇವೆ. 11ರಿಂದ 4ನೇ ಸ್ಥಾನಕ್ಕೆ, ವಿಶ್ವದಲ್ಲಿ ನಾವು 4ನೇ ಸ್ಥಾನಕ್ಕೆ ಬಂದಿದ್ದೇವೆ ಅನ್ನೋದನ್ನು ನೆನಪು ಮಾಡ್ಕೋಬೇಕು ಬಂಧುಗಳೇ. ಬ್ಯಾಂಕ್ನವ್ರು ಹೇಳಿದ್ರು, ಇನ್ಶೂರೆನ್ಸ್, ಯಾವುದೇ ಒಂದು ಇನ್ಶೂರೆನ್ಸ್ ಕಂಪನಿ 4 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಮಾಡೋದಿದ್ರೆ ಮಿನಿಮಮ್ 3,000 ರಿಂದ 5,000 ರೂಪಾಯಿ ನಾವು ಕಟ್ಟಲೇಬೇಕು. ಇವತ್ತು ಬ್ಯಾಂಕ್ಗಳಲ್ಲಿ ಜೀರೋ ಬ್ಯಾಲೆನ್ಸ್ ಖಾತೆ ಮಾಡದಿರೋರು ಯಾರ್ದು ಖಾತೆ ಇದೆ, ಅವರು ಕೇವಲ 436 ಪ್ಲಸ್ 20, 456 ರೂಪಾಯಿಗೆ 4 ಲಕ್ಷ ರೂಪಾಯಿ ಆ ಕುಟುಂಬಕ್ಕೆ ಅಪಘಾತ ಏನಾದರೂ ಆಗಿ ಆ ವ್ಯಕ್ತಿ ಮರಣ ಹೊಂದ್ರೆ ಯಾರು ನಾಮಿನಿ ಇರ್ತದೆ ಅವರಿಗೆ ಹೋಗುವಂತದ್ದು. ಅಕಸ್ಮಾತ್ ಆ ವ್ಯಕ್ತಿ ಅಪಘಾತ ಆದಾಗ ಯಾವುದೇ ಒಂದು ಅಂಗ ಊನ ಆಗಿದೆ, 1 ಲಕ್ಷ ರೂಪಾಯಿ ಅವರಿಗೆ ಆ ವ್ಯಕ್ತಿಗೆ ಆ ಪ್ರೀಮಿಯಂ ಕೊಡುವಂತದ್ದು. ಏನೂ ಆಗಿಲ್ಲ, ನಾರ್ಮಲ್ ಆಗಿ ಡೆತ್ ಆಗಿದೆ ಅಂದ್ರೆ 2 ಲಕ್ಷ ರೂಪಾಯಿ ಆ ಕುಟುಂಬಕ್ಕೆ ನಾಮಿನಿಗೆ ಸಿಗುವಂತದ್ದು. ಈ ರೀತಿಯಂತ ಯೋಜನೆಯನ್ನ ತೆಗೆದುಕೊಂಡು ಬಂದಿರೋದು ಸದುಪಯೋಗವನ್ನ ಪ್ರತಿಯೊಬ್ಬರು ಪಡ್ಕೊಳ್ಬೇಕು ಅನ್ನುವುದೇ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಬಂಧುಗಳೇ. ಸದ್ಯ ಈಗ ಮೊನ್ನೆ ಮಾಡಿರುವಂತದ್ದು ವಿಶ್ವಕರ್ಮ ಯೋಜನೆ ಹೇಳುವಂತದ್ದು. ಮರಗೆಲಸ ಮಾಡುವವರಿಗೆ, ದೋಣಿ ಕಟ್ಟುವವರಿಗೆ, ಕಬ್ಬಿಣದ ಆಯುಧ ತಯಾರಿಕೆ ಮಾಡುವವರಿಗೆ, ಕಬ್ಬಿಣ ಚಾರರು, ಬೀಗದ ಕೆಲಸ ಮಾಡುವವರು, ಅಕ್ಕಸಾಲಿಗರು, ಚಿನ್ನದ ಕೆಲಸ ಮಾಡುವವರಿಗೆ, ಮಡಿಕೆ ತಯಾರಕರು, ಕಲ್ಲಿನ ಕೆಲಸ ಮಾಡುವವರು, ಮೂರ್ತಿ ತಯಾರಕರು, ಕಲ್ಲು ಕಟ್ಟುವವರು, ಚಮ್ಮಾರರು, ಮನೆ ಕಟ್ಟುವವರು, ಚಾಪೆ, ಸೆಣಬಿನ ಕೆಲಸ, ಪೊರಕೆ ತಯಾರಕರು, ಸಾಂಪ್ರದಾಯಿಕ ಆಟಿಕೆ ಗೊಂಬೆ ತಯಾರಕರು, ಕ್ಷೌರಿಕ ವೃತ್ತಿ, ಸವಿತಾ ಸಮಾಜದವರು, ಹಾರ ತಯಾರಕರು, ದೋಬಿ ಕೆಲಸ ಮಾಡುವವರು, ಅಗಸ, ಟೈಲರ್, ದರ್ಜಿ, ಮೀನು ಬಲೆ ತಯಾರಕರು, ಇವರೆಲ್ಲರಿಗೂ ಸಮೇತ 5 ರಿಂದ 7 ದಿನಗಳ ಕಾಲ ತರಬೇತಿಯನ್ನು ಕೊಟ್ಟು 1 ಲಕ್ಷ ರೂಪಾಯಿವರೆಗೆ ಸಾಲ ಸೌಲಭ್ಯವನ್ನು ಕೊಡುವಂತ ಯೋಜನೆ ಇದು, ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯಲ್ಲಿ. ಹಾಗಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಿದ್ದೇನೆ, ಯಾರಿಗೆ ಉಜ್ವಲ ಯೋಜನೆ ಸಿಕ್ಕಿಲ್ಲ ಇನ್ನೂ ಸಮೇತ ಈ ಹನೇಹಳ್ಳಿ ಭಾಗದಲ್ಲಿ ಅಧ್ಯಕ್ಷರೇ, ಯಾರಿಗೆ ಸಿಕ್ಕಿಲ್ಲ ಅವರ ಲಿಸ್ಟ್ಗಳನ್ನು ಮಾಡಿ ಅವರೆಲ್ಲರಿಗೂ ಕೊಡಿಸುವಂತ ಕೆಲಸ ಗ್ಯಾಸ್ ಮುಖೇನ, ಗ್ಯಾಸ್ ಆಫೀಸಿನ ಮುಖೇನ ಕೊಡಿಸುವಂತ ಕೆಲಸ ಆಗಬೇಕು. ಇದು ಈ ಸಫಲತೆಯ ಕಾರ್ಯಕ್ರಮ ಆಗ್ತದೆ. ಆ ರೀತಿ ಮಾಡಿದಾಗ ಮಾತ್ರ. ಯಾರಿಗೆ ಮನೆಗಳು ಸರಿಯಾಗಿ ಸಿಗ್ತಾ ಇಲ್ಲ ಅವರಿಗೆ ಗ್ರಾಮ ಪಂಚಾಯತಿಗಳಿಂದ ಮನೆಗಳು ಪ್ರಧಾನಮಂತ್ರಿ ಯೋಜನೆಯ ಮುಖೇನ ಮನೆಗಳು ಸಿಗುವಾಗ ಆಗಬೇಕು. ಹಾಗಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ, ಈ ಯೋಜನೆಗಳಿಂದ ಯಾರು ಇನ್ನೂ ದೂರ ಇದ್ದಾರೆ ಅವರೆಲ್ಲರನ್ನ ಆ ಯೋಜನೆ ಒಳಗೆ ಒಳಪಡಿಸಬೇಕು.
ಇದೇ ಸಂದರ್ಭದಲ್ಲಿ ವಿಕಸಿತ ಭಾರತ ಸಂಕಲ್ಪ ಪ್ರತಿಜ್ಞಾ ವಿಧಿಯನ್ನು ಬೋಧಿಸಲಾಯಿತು.
2047ರ ವೇಳೆಗೆ ಭಾರತವನ್ನು ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ರಾಷ್ಟ್ರವನ್ನಾಗಿ ಮಾಡೋಣ. ವಸಾಹತುಶಾಹಿ ಮನಸ್ಥಿತಿಯ ಯಾವುದೇ ಕುರುಹುಗಳನ್ನು ತೆಗೆದುಹಾಕೋಣ. ನಮ್ಮ ಪರಂಪರೆಯನ್ನು ಆಚರಿಸೋಣ. ಏಕತೆಯನ್ನು ಬಲಪಡಿಸಿ ಮತ್ತು ದೇಶವನ್ನು ರಕ್ಷಿಸುವವರನ್ನು ಗೌರವಿಸೋಣ. ನಾಗರಿಕನ ಕರ್ತವ್ಯಗಳನ್ನು ನಿರ್ವಹಿಸೋಣ ಎಂದು ನಾವು ಪ್ರತಿಜ್ಞೆ ಮಾಡುತ್ತೇವೆ.
ಸ್ಥಳೀಯ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸಣ್ಣುಗೌಡ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು.
ಎಲ್ಲ ಯೋಜನೆನೂ ಕೆಳಮಟ್ಟದವರೆಗೂ ಆ ಯೋಜನೆ ತಲುಪಿದೆ. ಉಜ್ವಲ ಗ್ಯಾಸ್ ಫಲಾನುಭವಿಗಳಿದ್ದೀರಿ, ಎಲ್ಲರೂ ತಗೊಂಡಿದ್ದೀರಿ, ಅದನ್ನು ಸಬ್ಸಿಡಿ ಸಹ ಬರ್ತಾ ಇದೆ, 300 ರೂಪಾಯಿ ಬರ್ತಾ ಇದೆ. ಹೀಗೆ ಹಲವಾರು ಯೋಜನೆಗಳನ್ನ ಪ್ರಧಾನಮಂತ್ರಿಗಳು ತಂದಿದ್ದಾರೆ.
ಉಜ್ವಲ ಯೋಜನೆಯ ಪ್ರಗತಿಯನ್ನು ಕುರಿತು ಸ್ಥಳೀಯ ಗ್ಯಾಸ್ ವಿತರಕರಾದ ಸುರೇಶ್ ಕಟಗಿ ಅವರು ಮಾಹಿತಿಯನ್ನ ನೀಡಿದರು.
ನಮ್ಮ ಒಂದು ಈ ಒಂದು ಭಾಗದಲ್ಲಿ ಹತ್ತತ್ರ ಸಾಧಾರಣ 3500 ಹತ್ತಿರಕ್ಕೆ ಉಜ್ವಲ ಫಲಾನುಭವಿಗಳಿದ್ದಾರೆ. ಅದರೊಟ್ಟಿಗೆ ಈಗ ಏನು ಉಜ್ವಲ ಒಂದು ಯೋಜನೆ ಕೊಡ್ತಾ ಇದ್ದಾರೆ, ಈಗ ಮತ್ತೆ ಪುನಃ ಪ್ರಾರಂಭ ಆಗಿದೆ. ಎಲ್ಲರಿಗೂ ಸಹ ಉಜ್ವಲ ಕನೆಕ್ಷನ್ ಅನ್ನು ನೀಡ್ತಾ ಇದ್ದೇವೆ. ಯಾರಿಗೆ ಈಗ ಆಲ್ರೆಡಿ ಕನೆಕ್ಷನ್ ಇಲ್ಲ ಮನೆಯಲ್ಲಿ ಅಂಥವರು ನಮ್ಮ ಆಫೀಸನ್ನು ಸಂಪರ್ಕಿಸಿ ಉಜ್ವಲ ಕನೆಕ್ಷನ್ಗೆ ಅರ್ಜಿಯನ್ನು ಸಲ್ಲಿಸಬಹುದು. ಮತ್ತೊಂದು ಅಂತಂದರೆ, ಈ ಒಂದು ಉಜ್ವಲ ಯೋಜನೆಯಲ್ಲಿ ಪ್ರತಿಯೊಂದು ಫಲಾನುಭವಿಗಳಿಗೂ ಸಹಿತ 300 ರೂಪಾಯಿಗೆ ಸಬ್ಸಿಡಿಯನ್ನು ಕೊಡ್ತಾ ಇದ್ದಾರೆ ಮತ್ತು ನಾರ್ಮಲ್ ಆಗಿ ತೆಗೆದುಕೊಂಡವರಿಗೂ ಸಹ 200 ರೂಪಾಯಿ ಸಬ್ಸಿಡಿಯನ್ನು ಕೊಡ್ತಾ ಇದ್ದಾರೆ. ಅಂದರೆ ಏನು ಮಾಡಿದ್ದಾರೆ ಕೇಳಿದರೆ, ಇರುವಂತಹ ರೇಟಿನಲ್ಲಿ ಕಡಿಮೆಯನ್ನು ಮಾಡಿ ಫಲಾನುಭವಿಗಳಿಗೆ ಪ್ರತಿಯೊಂದು ಕನೆಕ್ಷನ್ ದಾರರಿಗೂ ಸಹಿತ 200 ರೂಪಾಯಿಂದ ಕಡಿಮೆಯನ್ನು ಮಾಡಿದ್ದಾರೆ. ಮತ್ತು ವಿಶೇಷವಾಗಿ ಉಜ್ವಲ ಯೋಜನೆಯಲ್ಲಿ ಯಾರು ಸಿಲಿಂಡರ್ ತಗೊಂಡಿದ್ದಾರೋ ಅವರಿಗೆ ಮತ್ತು ಪುನಃ ಎಕ್ಸ್ಟ್ರಾ ಆಗಿ 300 ರೂಪಾಯಿನ ಅವರ ಖಾತೆಗೆ ಜಮಾ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಒಂದು ಉಜ್ವಲ ಯೋಜನೆಯಲ್ಲಿ ತುಂಬಾ ಅನುಕೂಲತೆಯನ್ನು ಮಾಡಿಕೊಟ್ಟಿದ್ದಾರೆ. ಈಗ ಒಂದು ಉಜ್ವಲ ಯೋಜನೆಯಲ್ಲಿ ಯಾರು ಕನೆಕ್ಷನ್ ಮಾಡ್ಕೊಳ್ತಾ ಇದ್ದಾರೋ ಅವರಿಗೆ ಯಾವುದೇ ರೀತಿಯಾದ ಸೆಕ್ಯೂರಿಟಿ ಡಿಪಾಸಿಟ್ ಇರೋದಿಲ್ಲ. ಅವರಿಗೆ ವಿಶೇಷವಾಗಿ ಅಂತಂದ್ರೆ ಒಂದು ಸ್ಟೋವ್ ಮತ್ತು ರಿಫಿಲ್ ಕನೆಕ್ಷನ್ ಅಮೌಂಟ್ ಅನ್ನ ಅವರು ನೀಡಬೇಕಾಗತ್ತೆ. ಅದರ ಅಮೌಂಟ್ ಅನ್ನು ಸಹ ಈಗ ಇದು ಮಾಡಿದ್ದಾರೆ, ವಿನಾಯಿತಿಯನ್ನು ನೀಡಿದ್ದಾರೆ. ಮುಂಚೆ ಅವರು ಡೆಪಾಸಿಟ್ ಸಲುವಾಗಿ ಅದು ಲೋನ್ ಮುಖಾಂತರ ನೀಡ್ತಾ ಇದ್ರು, ಈಗ ಅದನ್ನು ಸಹ ಅವರಿಗೆ ವಿನಾಯಿತಿಯನ್ನು ನೀಡಿದ್ದಾರೆ. ಹಾಗಾಗಿ ಯಾರ್ಯಾರು ಉಜ್ವಲ ಕನೆಕ್ಷನ್ ಅನ್ನು ತೆಗೆದುಕೊಂಡಿಲ್ವಾ ಮತ್ತೆ ಮನೆಯಲ್ಲಿ ಯಾರ್ಯಾರು ಕನೆಕ್ಷನ್ ಇಲ್ವಾ ಅವರು ನಮ್ಮ ಆಫೀಸ್ಗೆ ಅಥವಾ ಯಾವುದೇ ರೀತಿಯಾದ ನಿಮ್ಮ ಹತ್ತಿರದ ಒಂದು ಏಜೆನ್ಸಿಗೆ ಸಂಪರ್ಕವನ್ನು ಮಾಡಿ ಉಜ್ವಲ ಕನೆಕ್ಷನ್ ಪಡೆದುಕೊಳ್ಬೇಕಂತ ನಾನು ವಿನಂತಿಸ್ತೇನೆ.
ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಪ್ರಸ್ತುತಿ ಟಿಎಸ್ ಪ್ರಸಾದ್, ನಿರ್ವಹಣೆ ಮಂಜುಳಾ ಪುರಾಣಿಕ್. ಇದು Akashvani Karwar ಕೇಂದ್ರದ ಕೊಡುಗೆ.